ನಮಸ್ಕಾರ ಸ್ನೇಹಿತರೆ, T E T ಮತ್ತು G P S T ಆರ್ಗೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ವಿಜ್ಞಾನ ಮತ್ತು ವಿಜ್ಞಾನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಪ್ಲಾಸ್ಮೋಡಿಯಂನಲ್ಲಿ ನಡೆಯುವ ಸಂತಾನೋತ್ಪತ್ತಿ ಕ್ರಿಯೆಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆ ಯಾವುದು ತಪ್ಪು? ಆಪ್ಷನ್ ಎ ಸ್ನೇಹಿತರೆ, ಪ್ಲಾಸ್ಮೋಡಿಯಂ ದ್ವಿವಿದಳನ ಕ್ರಿಯೆಯಿಂದ ಸಂತಾನೋತ್ಪತ್ತಿ ನಡೆಸುತ್ತದೆ. ಆಪ್ಷನ್ ಬಿ, ಪ್ಲಾಸ್ಮೋಡಿಯಂ ಏಕಕೋಶ ಜೀವಿಗಳಲ್ಲಿ ಪ್ಲಾಸ್ಮೋಡಿಯಂನ ಪ್ಲಾಸ್ಮೋಡಿಯಂನಂಥ ಏಕಕೋಶ ಜೀವಿಗಳಲ್ಲಿ ಸಂತಾನೋತ್ಪತ್ತಿ ನಡೆಸುವಾಗ ಕೋಶಕೇಂದ್ರವು ಹಲವು ಬಾರಿ ವಿಭಜನೆ ಹೊಂದಿ ಅನೇಕ ಕೋಶಕೇಂದ್ರ ಉಂಟು ಮಾಡುತ್ತದೆ. ಆಪ್ಷನ್ ಸಿ, ಪ್ರತಿ ಕೋಶಕೇಂದ್ರವು ಕೋಶರಸ ಮತ್ತು ಕೋಶಪೊರೆ ಪಡೆದುಕೊಳ್ಳುತ್ತದೆ. ಆಪ್ಷನ್ ಡಿ, ಒಂದೇ ಬಾರಿಗೆ ಅನೇಕ ಮರಿಕೋಶಗಳನ್ನು ಉಂಟು ಮಾಡುತ್ತದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಸರಿಯಾಗುತ್ತೆ. ಯಾಕಪ್ಪ ಅಂತಂದರೆ ಪ್ಲಾಸ್ಮೋಡಿಯಂ ದ್ವಿವಿದಳನ ಕ್ರಿಯೆಯಿಂದ ಸಂತಾನೋತ್ಪತ್ತಿ ನಡೆಸೋದಿಲ್ಲ, ಹಾಗಾಗಿ ಇದು ಬಹುವಿದಳನ ಕ್ರಿಯೆಯಿಂದ ಸಂತಾನೋತ್ಪತ್ತಿ ಕ್ರಿಯೆಯನ್ನು ನಡೆಸುತ್ತೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಹತ್ತನೇ ತರಗತಿಯ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಇದು ನೋಟ್ಸು ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ. ಬಹುವಿದಳನ ಎಂದರೇನು? ಪ್ಲಾಸ್ಮೋಡಿಯಂನಲ್ಲಿ ಬಹುವಿದಳನ ಕ್ರಿಯೆಯು ಹೇಗೆ ನಡೆಯುತ್ತದೆ? ಪ್ಲಾಸ್ಮೋಡಿಯಂನಂಥ ಏಕಕೋಶ ಜೀವಿಗಳಲ್ಲಿ ಕೋಶಕೇಂದ್ರವು ಹಲವು ವಿಭಜನೆ ಹೊಂದಿ ಒಂದೇ ಬಾರಿಗೆ ಅನೇಕ ಮರಿಕೋಶಗಳನ್ನು ಉಂಟು ಮಾಡುವ ಕ್ರಿಯೆಗೆ ಬಹುವಿದಳನ ಎನ್ನುವರು. ಪ್ಲಾಸ್ಮೋಡಿಯಂ ಪ್ಲಾಸ್ಮೋಡಿಯಂನಂತಹ ಏಕಕೋಶ ಜೀವಿಗಳಲ್ಲಿ ಕೋಶಕೇಂದ್ರವು ಹಲವು ವಿಭ ವಿಭಜನೆ ಹೊಂದಿ ಅನೇಕ ಕೋಶಕೇಂದ್ರಗಳನ್ನು ಉಂಟು ಮಾಡುತ್ತದೆ. ಪ್ರತಿ ಕೋಶಕೇಂದ್ರವು ಕೋಶರಸ ಮತ್ತು ಕೋಶಪೊರೆ ಉಂ ಪಡೆದುಕೊಳ್ಳುತ್ತವೆ. ಒಂದೇ ಬಾರಿಗೆ ಅನೇಕ ಮರಿಕೋಶಗಳನ್ನು ಉಂಟು ಮಾಡುತ್ತದೆ. ಈ ರೀತಿಯಾದಂಥ ತಪ್ಪು ಹೇಳಿಕೆ ಯಾವುದು ಅಂತ ಕೇಳ್ತಾರೆ ಸ್ನೇಹಿತರೆ. ಈ ರೀತಿಯಾದ ಪ್ರಶ್ನೆಗೆ ಸ್ನೇಹಿತರೆ ಉತ್ತರ ನೀಡಬೇಕು ಅಂತಂದರೆ ಪ್ಲಾಸ್ಮೋಡಿಯನ ಪ್ಲಾಸ್ಮೋಡಿಯಂನಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿ ಬಹುವಿದಳನ ಕ್ರಿಯೆ ಕ್ರಿಯೆಯನ್ನು ಪೂರ್ತಿ ಎಲ್ಲ ಪಾಯಿಂಟ್ಸು ಗೊತ್ತಿದ್ದರೆ ಮಾತ್ರ ನಾವು ಆನ್ಸರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ ಟಿ ಇ ಟಿಗೆ ಪ್ರಿಪೇರ್ ಆಗಿ ಕ್ವಾಲಿಫೈ ಆಗಿ ಆಗ್ರಿ ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಲೈಕ್ ಮಾಡಿರಿ ಸ್ನೇಹಿತರೆ ಮತ್ತು ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.